ಏನು ಧರ್ಮ ಸಂರಕ್ಷಣಾ ಸಮಾವೇಶ ಇವತ್ತು ಬ್ಯಾಂಗ್ಳೂರಲ್ಲಿ ನಡೆಯಿತು, ಇದರಿಂದ ವಿರೋಧಿ ಪಡೆಯವರಿಗೆ, ನಕಲಿ ಹೋರಾಟಗಾರರಿಗೆ ಸುಳ್ಳಿನ ಗಾಜಿನ ಕೋಟೆಯನ್ನು ಕಟ್ಟಿ ಇವತ್ತು ಒಡೆದೋಗಿದೆ. ಅವ್ರಿಗೆಲ್ಲ ಇವತ್ತು ಒಂದು ರೀತಿಯ ಸಂದೇಶ ಹೋಗಿದೆ. ಅವರು ಪ್ರತಿಯೊಂದು ಕ್ಷಣದಲ್ಲಿ ಹಣ ಮಾಡುವ ದೃಷ್ಟಿಯಿಂದ ನಕಲಿ ಹೋರಾಟವನ್ನು ಶುರು ಮಾಡಿದರು. ಬಟ್ ಇವತ್ತು ನಮ್ಮ ಬ್ಯಾಂಗ್ಳೂರಿನ ಎಲ್ಲ ಹಿಂದೂ ಧರ್ಮದವರು, ಅದರಲ್ಲಿ ಜಾತಿ ಮತ ಭೇದವಿಲ್ಲದೆ ರಾಜಕೀಯ ಬಿಟ್ಟು ಎಲ್ಲರೂ ಇವತ್ತು ಬಂದಿದ್ದಾರೆ. ಈ ಸಮಾವೇಶದಿಂದ ರಾಜ್ಯ ಸರ್ಕಾರಕ್ಕೆ ನಾವೊಂದು ಕರೆಯನ್ನು ಕೊಡ್ತಾ ಇದ್ದೀವಿ. ಈ ಕೂಡಲೇ ಹಲಾಲ್ ಕೋರ ಸಮೀರನನ್ನು ಬಂಧಿಸಬೇಕು, ಮಟ್ಟಣ್ಣನ್ನು ಬಂಧಿಸಬೇಕು. ಇವತ್ತು ಅವರಿಗೆ ಈ ಕೇಸನ್ನು ಇಡಿಗೆ ವಹಿಸಬೇಕು, NIಗೆ ವಹಿಸಬೇಕು. ಯಾಕೆ ಹಿಂದೂಗಳ ಮೇಲೆ ಇವರು ಈ ಥರ ಅವಹೇಳನಕಾರಿ 13 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿ ಮುಖಾಂತರ ಈ ನಕಲಿ ಹೋರಾಟಗಾರರ ಬಣ್ಣ ಬಯಲಾಗ್ತಾ ಇದೆ. ನಿಜ ಹೇಳಬೇಕಂದ್ರೆ ಗುರುವಾರ ದಿವಸ ನಾನು ಅರ್ಧ ಲೋಟ ಹಾಲು ಕುಡಿದೆ, ಹಿಂದೂ ಆಗಿ ಹಾಲು ಕುಡಿದೆ.
ಅಷ್ಟು ಖುಷಿ ಆಯ್ತು.
ಹೌದು, ಅಷ್ಟು ಖುಷಿ ಆಯಿತು. ಮೊನ್ನೆ ಪಾಯಸ ತಿಂದಿದ್ದೀನಿ. ಇನ್ನು ಮುಂದಿನ ದಿನದಲ್ಲೇ ನಾವು ಮೃಷ್ಟಾನ್ನ ಭೋಜನ ತಿನ್ನುವಂಥ ಯೋಗ ಎಲ್ಲ ಹಿಂದೂಗಳಿಗೆ ಬರುತ್ತೆ 100%. ನಾವು 2 ವರ್ಷದ ಹಿಂದೆ ಈ ಹೋರಾಟ ಅವರು ಅತಿ ಜಾಸ್ತಿ ಮಾಡಿದಾಗ ನಾನು ಉಜಿರೆಯಲ್ಲಿ ಹೇಳಿದೆ, ಈ ನಕಲಿ ಹೋರಾಟಗಾರರು ಯಾರು, ಗಂಜಿ ಗಿರಾಕಿಗಳು, ಯಾವನವನು ಮೆಟ್ಟಣ್ಣ, ಕಪ್ಪೆ ತಿಮ್ಮ ಎಲ್ಲ ಯಾರಿದ್ದಾರೆ, ಒಂದು ದಿನ ಅವರು ಉಜಿರೆಪೇಟೆಯಲ್ಲಿ ಧರ್ಮಸ್ಥಳದಲ್ಲಿ ಖಂಡಿತ ಅವರು ಹುಚ್ಚರಾಗಿ ತಿರುಗುವ ಕಾಲ ಬರುತ್ತೆ ಅಂತೇಳಿ. ಅದಕ್ಕೆ ಅಣ್ಣಪ್ಪನ ಆಶೀರ್ವಾದದಿಂದ ಈ ಯಾರು ಅನಾಮಿಕ ಅಂತ ಬಂದ SIT ಮಾಡಿದ್ದು ಬಹಳ ಒಳ್ಳೆ ಕೆಲಸ. ಇವತ್ತು ಅವ್ರದ್ದೆಲ್ಲ ಆವರಣ ಹೊರಗೆ ಬಂದಿದೆ, ಏನೇನು ಮಾಡ್ತಾ ಇದ್ದಾರೆ ಅಂತ ಹೊರಗೆ ಬಂದಿದೆ. ಆ ನಿಟ್ಟಿನಲ್ಲಿ ನಾವು ನಿಜವಾಗಿ ಗೌರ್ಮೆಂಟ್ಗೆ ನಾನು thanks ಹೇಳ್ತೀನಿ. ಇವತ್ತು ಏನು ಧರ್ಮಸ್ಥಳಕ್ಕೆ ಅಂಟಿದ ಕಲಂಕ ಇತ್ತು, ಜನಗಳು ನಮ್ಮ ಮನೆಯಲ್ಲಿ ನನ್ನ ವೈಫು, ನನ್ನ ತಂಗಿ, ನನ್ನ ತಮ್ಮ, ನನ್ನ ಮಕ್ಕಳು ಒಪ್ತಾ ಇರಲಿಲ್ಲ, ಏನಾರು ಇರ್ಬೋದು. ಬಟ್ ಇವನು ಅನಾಮಿಕ ಬಂದಮೇಲೆ ಏನು ಇವತ್ತು ಗುಂಡಿ ತೋಡಿದ್ದೇನೆ, ಎಲ್ಲಿ ಯಾವುದು ಏನು ಸಿಗಲಿಲ್ಲ. ಆ ಗುಂಡಿಯಲ್ಲಿ ಏನು ನಕಲಿ ಹೋರಾಟಗಾರರಿದ್ದಾರೆ ಅವರ ಬಾಡಿಯನ್ನು ಆ ಗುಂಡಿಯಲ್ಲಿ ಹಾಕುವ ಕಲ ಖಂಡಿತ ಬರುತ್ತೆ.
ಇದೆಲ್ಲ ಅಣ್ಣಪ್ಪ ಸ್ವಾಮಿಯ ಶಕ್ತಿ ಅಂತ.
100% ಅಣ್ಣಪ್ಪ ಸ್ವಾಮಿ ಶಕ್ತಿಯನ್ನು ಯಾರು ಇದು ಅವಹೇಳನ ಮಾಡುವಂಗಿಲ್ಲ. ಯಾರು ಅವಹೇಳನ ಮಾಡಿದರೆ ಇವತ್ತು ಅವರಿಗೆ ತಕ್ಕ ಸಾಕ್ಷಿಯಾಗಿದೆ. ಇದು ಪಿಕ್ಚರ್ ಅಭಿ ಬಾಕಿ ಹೇ, ಇದು ತುಂಬ ಕಮ್ಮಿ, ಈಗ ಆಗಿರೋದು ಬರೀ 10%, ಇನ್ನು 90% ಇದೆ. ಇನ್ನು ಮುಂದಿನ ದಿನದಲ್ಲಿ ನೀವು ನೋಡಿ, ಇವತ್ತು karnataka ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಧರ್ಮಸ್ಥಳ ಪರ ಎಲ್ಲ ಕೂಗು ಬಂದಿದೆ, ಎಲ್ಲರೂ ಹೋರಾಟಗಳು ಮಾಡ್ತಾ ಇದ್ದಾರೆ, ಬೀದಿಯಲ್ಲಿ ಓಡಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಇದು ಅತಿ ದೊಡ್ಡ ಶಕ್ತಿಯಾಗಿ ಬೆಳೀತದೆ. ಧರ್ಮಸ್ಥಳ ಭಕ್ತರ ಸಂಖ್ಯೆ ಇನ್ನೂ ಜಾಸ್ತಿ ಆಗುತ್ತದೆ. ಹಿಂದೂಗಳು ಸುಮ್ಮನೆ ಕೂರಲ್ಲ. ಹಲಾಲ್ ಕೋರನಿಗೆ ನಾವು ಅವನನ್ನು ಬಂಧಿಸಿ ಅವನಿಗೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳುವವರೆಗೆ ನಾವು ಹೋರಾಟ ನಿಲ್ಲಿಸಲ್ಲ.
ಯಾರ್ಯಾರು ಜೈಲಿಗೆ ಹೋಗ್ಬೋದು ಮುಂದಿನ ದಿನಗಳಲ್ಲಿ?
ಜೈಲಿಗೆ ಇದರ ಹಿಂದೆ ಯಾರಿದ್ದಾರೆ ನಮಗೆ ಗೊತ್ತಿರುವವರು ಅಲ್ಲದೆ ಇನ್ನು ಕೆಲವು ರಾಜಕೀಯ ವ್ಯಕ್ತಿಗಳಿದ್ದಾರೆ. ಅವನು ಯಾರೋ ತಮಿಳುನಾಡಿನ ಸೆಂದಿಲ್ ಅಂತ ಇದ್ದಾನೆ. ಇಂಥ ನಾಟಕಗಾರರು ತುಂಬ ಜನ ಇದ್ದಾರೆ. ಅವ್ರಿಗೆಲ್ಲ ಈಗ ಭಯ ಹುಟ್ಟಿದೆ. ಈಗ ಅವ್ರು ಹೇಳ್ತಾ ಇದ್ದಾರೆ, ಏ ನಮ್ಮ ಹೆಸರು ಹೇಳ್ಬೇಡಪ್ಪ, ನನ್ನನ್ನು ಇದು ಮಾಡಬೇಡ, ಎಳಿಬೇಡಪ್ಪ, ಹಾಗೆ ಹೀಗೆ ಅಂತೇಳಿ. ನೋಡಿದ್ರಲ್ಲ ಮೊನ್ನೆ, ನಿನ್ನೆಲ್ಲ ಮೊನ್ನೆ ಮೆಟ್ಟಣ್ಣ ಎಷ್ಟು ಮಾತಾಡ್ತಾ ಇದ್ದ. ಅದೇ ಇವರನ್ನು ಅರೆಸ್ಟ್ ಮಾಡಿದ ಕೂಡಲೇ ಬಂದು ಮುಖ ಚಿಕ್ಕದಾಗಿದೆ ಅವನಿಗೆ ಗೊತ್ತು, ಅವ್ನು ಮಾಡಿರೋ ತಪ್ಪು ಅವನಿಗೆ ಗೊತ್ತಿದೆ. ತಕ್ಕ ಸಾಕ್ಷಿ ಮೇಲೆ ಒಬ್ಬರು ಖಂಡಿತ ನೋಡ್ತಾ ಇರ್ತಾರೆ. ಅವರ ಆಶೀರ್ವಾದದಿಂದ ಇವತ್ತು ಕಳಂಕ ಏನಿದೆ 100% ಇದು ಕ್ಲಿಯರ್ ಆಗ್ತಾ ಇದೆ. ಈ ಬಗ್ಗೆ ಯಾವುದೇ ಸಂಶಯ ಬೇಡ. ಇದು ಒಂದು ರೀತಿಯಲ್ಲಿ ನಮ್ಮ ಎಲ್ಲ ಹಿಂದೂಗಳನ್ನು ಒಗ್ಗಟ್ಟು ಮಾಡುವಂಥದ್ದು ಕಾರ್ಯಕ್ರಮ ಆಗಿದೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.